ಹುಲ್ಸೂರಿನಲ್ಲಿ ಸುರಿದ ಭಾರೀ ಮಳೆಗೆ ಮನೆಗಳಿಗೆ ನುಗ್ಗಿದ ನೀರು, ರಸ್ತೆಗಳು ಜಲಾವೃತ. ಸೋಮವಾರ ಬೆಳಗ್ಗೆ ನೀರು ನುಗ್ಗಿದ ಮನೆಗಳಿಗೆ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸಿದ ತಹಸೀಲ್ದಾರ್ ಶಿವಾನಂದ ಮೇತ್ರೆ. ಪಟ್ಟಣದಲ್ಲಿ ರವಿವಾರ ಸಂಜೆ ಒಂದು ಗಂಟೆ ಬಿದ್ದ ಭಾರೀ ಮಳೆಗೆ ಒಳರಸ್ತೆಗಳು ಸಂಪೂರ್ಣ ಜಲಾವೃತಗೊಂಡು ಮನೆಗಳಿಗೆ ನುಗ್ಗಿದ ನೀರು. ಪಟ್ಟಣದಲ್ಲಿ ರವಿವಾರ ಸಾಯಂಕಾಲ ಆರು ಮೂವತ್ತು ಗಂಟೆಯಿಂದ ಏಳು ಮೂವತ್ತು ಗಂಟೆಯವರೆಗೆ ಮಳೆಯಿಂದ ಪಟ್ಟಣದ ವಾರ್ಡ್ ನಂಬರ್ ಒಂದರಲ್ಲಿ ಬರುವ ಕುರುಬರ ಓಣಿಯ ಹಲವು ಮನೆಗಳಿಗೆ ನೀರು ನುಗ್ಗಿದ್ದು, ಪಟ್ಟಣದ ಒಳಮುಖ್ಯ ರಸ್ತೆಗಳು ಜಲಾವೃತಗೊಂಡು ಟೊಂಕಿನವರೆಗೆ ನೀರು ಹರಿಯುತ್ತಿದ್ದು, ಸಾರ್ವಜನಿಕರು ಮನೆಗೆ ತಲುಪಲು ಪರದಾಡುವ ಪರಿಸ್ಥಿತಿ ಉಂಟಾಗಿ ಎಲ್ಲೆಂದರಲ್ಲಿ ಜನರು ನಿಂತಿರುವುದು ಕಂಡುಬರುತ್ತಿತ್ತು. ಹುಲಸೂರು ಹಾಲಹಳ್ಳಿ ಮುಖ್ಯ ರಸ್ತೆಯ ವಾರ್ಡ್ ನಂಬರ್ ನಾಲ್ಕರ ಅಣ್ಣಾಭಾವ್ ಸಾಠೆ ಓಣಿಯ ರಸ್ತೆ ಜಲಾವೃತಗೊಂಡಿದ್ದು, ಸಾರ್ವಜನಿಕರ ಮನೆಗೆ ನೀರು ನುಗ್ಗಿರುವುದು ಸಾರ್ವಜನಿಕರು ಮಾಹಿತಿ ನೀಡಿದ್ದಾರೆ. ನೀರು ನುಗ್ಗಿದ ಮನೆಗಳಿಗೆ ಭೇಟಿ ನೀಡಿದ ತಹಸೀಲ್ದಾರ್ ಶಿವಾನಂದ ಮೇತ್ರೆ ಹಾಗೂ ಅಧಿಕಾರಿಗಳ ತಂಡ. ಭಾನುವಾರ ಸಂಜೆ ಸುರಿದ ಭಾರೀ ಮಳೆಗೆ ರಸ್ತೆಗಳು ಜಲಾವೃತಗೊಂಡು ಮನೆಗಳಿಗೆ ನೀರು ನುಗ್ಗಿರುವುದರ ಪರಿಣಾಮ ಸೋಮವಾರ ಬೆಳಗ್ಗೆ ತಹಸೀಲ್ದಾರ್ ಶಿವಾನಂದ ಮೇತ್ರೆರವರು ಅಧಿಕಾರಿಗಳ ತಂಡದ ಜೊತೆಗೆ ವಾರ್ಡ್ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಹತ್ತರಲ್ಲಿ ನಿನ್ನೆ ಮಳೆಯಿಂದ ಆದ ಮನೆಗಳಿಗೆ ಭೇಟಿ ನೀಡಿ ಸಮಸ್ಯೆ ಆಲಿಸಿ ಸ್ಥಳದಲ್ಲೇ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸಿದರು. ವಾರ್ಡ್ ನಂಬರ್ ಒಂದರಲ್ಲಿನ ಅಲೆಮಾರಿ ಬುಡಕಟ್ಟು ಜನಾಂಗದ ಮಹಿಳೆ ರಮಾ ಎಂಬ ಮಹಿಳೆಯ ಮನೆಯಲ್ಲಿ ನೀರು ನುಗ್ಗಿರುವ ನೀರಿನಿಂದ ಮಗುವಿನೊಂದಿಗೆ ರಾತ್ರಿ ಇಡೀ ನಿದ್ದೆ ಇಲ್ಲದೆ ಪರದಾಡಿದ ಪರಿಸ್ಥಿತಿ ಉಂಟಾಗಿದೆ. ಹಲವು ಓಣಿಗಳಲ್ಲಿ ನೀರು ನುಗ್ಗಿ ದವಸ ಧಾನ್ಯಗಳು, ದಿನಬಳಕೆ ವಸ್ತುಗಳು ನೀರಿನಿಂದ ಒದ್ದೆಯಾಗಿ ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ. ಹಾಗೆ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ನೀರು ಸಂಗ್ರಹಗೊಂಡ ಕಾರಣ ಮಕ್ಕಳಿಗೆ ಶಾಲೆ ಒಳಗಡೆ ಹೋಗಲು ಪರದಾಡಿದ ಪರಿಸ್ಥಿತಿ ಹಿನ್ನೆಲೆ ಸ್ಥಳಕ್ಕೆ ತಹಸೀಲ್ದಾರ್ ಭೇಟಿ ನೀಡಿ ಸಮಸ್ಯೆ ಬಗೆಹರಿಸುವ ಕಾರ್ಯ ಮಾಡಿದರು. ಮಳೆಯಿಂದ ಹಾನಿಗೊಳಗಾದ ಮನೆಗಳಿಗೆ ಭೇಟಿ ನೀಡಿ ತುರ್ತು ಪರಿಸ್ಥಿತಿ ಉಂಟಾದ ಹಿನ್ನೆಲೆ ಅಧಿಕಾರಿಗಳ ಸಭೆ ಕರೆದು ಸಮಸ್ಯೆ ಬಗೆಹರಿಸಿ ಮುಂದೆ ಸಮಸ್ಯೆ ಉಂಟಾಗದ ಹಾಗೆ ಮುನ್ನೆಚ್ಚರಿಕೆ ವಹಿಸಲು ಅಧಿಕಾರಿಗಳಿಗೆ ತಿಳಿಸಲಾಗಿದೆ ಎಂದು ತಹಸೀಲ್ದಾರ್ ಶಿವಾನಂದ ಮೇತ್ರೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಟ್ಟಣದ ಹಲವು ರಸ್ತೆಗಳ ಮೇಲೆ ಅತಿಕ್ರಮಣ ಆದ ಹಿನ್ನೆಲೆ ಹಾಗೂ ಚರಂಡಿ ವ್ಯವಸ್ಥೆ ಇರಲಾರದ ಕಾರಣ ಮನೆಗಳಿಗೆ ನೀರು ನುಗ್ಗಿವೆ. ಆದಷ್ಟು ಬೇಗ ಅತಿಕ್ರಮಣ ತೆರವು ಮಾಡುವ ಕಾರ್ಯ ಕೈಗೊಂಡು ತೆರವು ಮಾಡಲಾಗುವುದು ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿ ಮಹಾದೇವ್ ಜುಮ್ಮ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶಿವಾನಂದ ಮೇತ್ರೆ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕಾಧಿಕಾರಿ ಮಹಾದೇವ್ ಜಮ್ಮು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ದೀಪಾರಾಣಿ ಧರ್ಮೇಂದ್ರ ಭೋಸ್ಲೆ, ಉಪಾಧ್ಯಕ್ಷೆ ಮೀರಾಬಾಯಿ ರಂಜಿತ್ ಗಾಯಕ್ವಾಡ್, ಪಿಡಿಒ ರಮೇಶ್ ಮಿಲಿಂದ್ಕರ್, ಗ್ರಾಮ ಲೇಖಕ ನಾಗರಾಜ್, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಗೋವಿಂದರಾವ್ ಸೋಮವಂಶಿ, ರಂಜಿತ್ ಗಾಯಕ್ವಾಡ್, ಸಿದ್ದು ಪರ್ಶೆಟ್ಟಿ, ಧನಾಜಿ ಸೂರ್ಯವಂಶಿ, ವಿದ್ಯಾಸಾಗರ್ ಬನ್ಸುಡೆ, ಸಂತೋಷ್ ಗಾಯಕ್ವಾಡ್, ಸಂಜು ಬುಸಾರೆ, ಯಾಸ್ಮಿನ್ ಪಟೇಲ್, ಶಿವು ಗಾಯಕ್ವಾಡ್, ಅಮೂಲ್ ಮೇತ್ರೆ, ರವಿ ದೇವನಾಳೆ, ಅಮರ್ ಅಮೂಲ್ ಮೇತ್ರೆ, ಮನ್ಸೂರ್ ದಾವಲ್ಜಿ, ಅಬ್ರಾರ್ ಸೌದಾಗರ್, ಮುಜೀಬ್ ದಾವಲ್ಜಿ ಸೇರಿದಂತೆ ಪಟ್ಟಣದ ಪ್ರಮುಖರು ಉಪಸ್ಥಿತರಿದ್ದರು.
ಇರ್ಬೇಕು ನೀವು.
ಎಲ್ಲಾರ ಇದು ಮುದ್ದ ಬ್ಯಾನಿ ಸರ್ ಒಳ್ಳೇದಲ್ಲ ಅವ್ರಿಗೆ ನಾ.
ಸರ್, ನಮ್ಮ ಹುಣಸೂರು ಈ ಒಂದೇ ವಾರ್ಡ್ ಅಕ್ರಿ ಬೇಕಾದ್ರೆ ನಂಬರ್ ಅವ್ರಿಗೆ ಏನ್ ಕೇಳೋದಿಲ್ಲ. ನೀವು ಒಂದು ಪಿ ಡಿ ಸಾಹೇಬ್ರು, ತಹಸೀಲ್ದಾರ್ ಸಾಹೇಬ್ರು ಮುಂದೆ ನಾವು ಮಾತಾಡ್ತೇವೆ ನೋಡ್ರಿ. ನಾ ಇವ್ರೇನು ಉಪಯೋಗ ಇಲ್ಲ ನಮ್ಗೆ. ಎಲ್ಲಿ ಗೆದ್ವಿ
ಸರ್ ಅದ್ರ ಬ್ಯಾನಿ ಕಿಲ್ಲ ಅದ.
ಅದ್ರ ಬಾದ್ ಈಗ ಮುಂದೆ ಗೆದ್ದೆ ಪರಿ ಆ ಹೂವಿನ ಸಲ ಇಲ್ಲ ಅವ್ರ.
ಹಂಗೆ ಹೋಗ್ಲತ್ತದ.
ರವಿ ಹಿಂದಕ್ಕೆ ಕಾರ್ಯ ನೀವು.
करत जाऊन व्हिडिओ करा जरा, मी सांगावं लागतं त्यांना.
ಪೂರಾ ಸತ್ಯನಾಶ ರೀ. ನಮ್ಮ ಈಗಿನ ದಿನದಾಗ ಸರ್ ಇವರೇ ನಂಬರ್ಗಳು. ನಮ್ಮ ಒಂದೇ ವಾರ್ಡ್ ನಂಬರೇ, ದೂಸರಾ ವಾರ್ಡ್ ಇಲ್ರಿ. ಯಾಕಂದ್ರ ಬಿಲ್ ಎತ್ಕೊ ರಾಂಡಿ ಮಕ್ಕಳು ದೂಸರಾ ಹಾರ್ಕೊಂಡು ಯಾಕೆ ಹೋಗೋದ್ರು? ಇಲ್ರಿ, ಯಾರಿಗೆ ತಕ್ಲೀಫ್ ಆಯ್ತು? ಯಾವ ದೂಸರನಿಗೆ ಬೈತಿದ್ದೇವು, ನಮ್ಮ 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 ಮನೆದವ್ರಿಗೆ ಬೈಕೊಳತ್ತಿದ್ದೇವು. ಹಾ ಹಾ ಏನ್ ತಕ್ಲೀಫ್ ಆದ್ರೆ ನಮ್ಮ ಮನೆ ಮುಂದೆ ಎಷ್ಟು ನೀರು, ಒಂದ್ ಹನಿ ನೀರು ಇರ್ತಿಲ್ಲ. ನಂಬರ್ ಇದ್ರೆ ಹಾಕ್ತಿ ನೋಡಕ್ ಬರ್ತೀವ್ರಿ. ಹಾ, ಇದು ಅವ್ರಿಗೆ ಚಂದ ಮಾಡಕ್ ಮಾಡಿರಿ. ಪೂರಾ ಚಂದ ನೀರ್ ಹೋಗ್ಲ ಮಾಡ್ಕೊಡ್ಬೇಕು. ಸರ, ಇದು ಕೆಳಗಿನ ನಾಲಿ ಅದ ಸರ್. ಈ ಫುಲ್ ಇದ್ರ ಅದ್ರ ಮೇಲೆ ಹಾಕಿ ಮೇಲೆ ಅದ್ರಾಗಿನ ನೀರ್ ಹೋಯ್ತಾವ.
ಬೈಬೇಡ ಅಂತ ಬೈಬೇಡ ಬೈಬೇಡ
ಮಾಡೋರಿ.
ಹ್ಮ್.
ಹಾ, ನಾ ಪೂನಾ ಹೋಗಿಲ್ಲ ಇವತ್ತಿನ ಮ್ಯಾರಿಸ್ತಿಗೆ.
ಇರಪ್ಪ ಸರಿ ಕಣ.
ಅದು ಫುಲ್ ಮ್ಯಾಲ ಅವ, ಇದು ಕೆಳಗದ ಸರ್. ಹೆಂಗ್ ಹೋಯ್ತಾವ್ರಿ ನೀರ?
ಮತ್ ಸರ್ ಆಯ್ತಾರಿ, ನೀವೇ ನಿಂತೀರಿ ಸರ್. ರೋಡ್ ತೆಳಗ ನಾಲಿ ಮ್ಯಾಲ ಸರ್.
ನೀವು ಈಗ ಬಂದ್ ನೋಡಿ ಹೋಗಿರಲ್ಲ ಸರ್, ನೀವು ಬಂದ್ ನೋಡಿ ಹೋಗಿರ್ಬೇಕು ನೋಡಿ.
ಇಲ್ಲಿ ಬರೋದಿಲ್ಲ ಸರ್.
ಈಗ ಏನಾರ ಮಾಡ್ತೀರಿ ಅಂದ್ರೆ ನಾವು ಊರಿಗೆ ಊಟ.
पूरा पानी उधर आया सर, पूरा वहां तक है. अगर सर्वे सर्वे करे में जागा बहुत निकलता सर.
ಈ ಲೈನಿಗೆ ಎಲ್ಲ ಮನೆ ಹೋಗ್ಯಾವ ಸರ್.
ಅದು ಅದು ಪೈಪ ಯಾಕಡೆ ನೀರ್ ಆ ಕಡೆ ಉಳಿಸ್ಬೇಕಾದ್ರೆ ಬಣ್ಣ ಈ ಪೈಪ್ ಹಿಂಗ್ ಮಾಡಿ
ಯಾವ ಸರ್ ನೀರ್?
बालाजी रात्रीच्या घरला पाणी लागत तरी आमच्या
देर मतलब पूरा पानी
पाणी घरामध्ये आमच्या भीती भिजल्यावर पडल्यावर कसं करावं तुम्ही?
ಹುಲ್ಸೂರ್ನ ಎಲ್ಲಾ ವಾರ್ಡ್ದ ಮುಖ್ಯ ರಸ್ತೆ ಮತ್ತು ಒಳ ರಸ್ತೆಗಳಾಗ ಏನು ಒತ್ತುವರಿ ಆಗಿದಾವ್ರಿ. ಒತ್ತುವರಿ ಎಲ್ಲಿ ಮೆಟ್ಟಿಲು ಮೆಟ್ಟಿಲಾಗ್ಲಿ, ಮೇಲ್ಛಾವಣಿ ಆಗ್ಲಿ, ಯಾವುದೇ ಶೆಡ್ ಆಗ್ಲಿ, ಏನೇ ಅತಿಕ್ರಮಣ ಆಗ್ಯಾವ ಅದೆಲ್ಲ ತೆರವುಗೊಳಿಸ್ಬೇಕು. ಯಾಕಂದ್ರೆ ಇದರಿಂದ ಸಾರ್ವಜನಿಕರಿಗೆ ನಮಗೂ ತೊಂದರೆ ಆಗ್ಲತ್ತದು, ವಾಹನಗಳ ಅಡ್ಡಾಡೋಕೆ ತೊಂದರೆ ಆಗ್ಲತ್ತು. ಇವತ್ ನಾವೇನೋ ಹೋಗ್ತೀವಿ, ವಯಸ್ಸಾದವ್ರು ಇರ್ತಾರ, ಸ್ವಲ್ಪ ಕಡಿ ಹೋಗೋರಂತಾರ, ಅಲ್ಲೆಲ್ಲ ತಂತಿಗಳ ವೈರ್ ಗೇರವ. ಸೊ ಅದ್ರ ಕಡೆಯಿಂದ ಆದಷ್ಟು ಬೇಗ ಅವ್ರಿಗೆ ನೋಟಿಸ್ ಕೊಡಿ, ನಿಮ್ ಕ್ರಮ ಏನೋ ತಗೊಳ್ಬೇಕ್ರಿ ನೀವು. ಇದು ಮತ್ತೆ ಹಿಂಗೆ ಮುಂದ್ ನಡೀತಂತಂದ್ರೆ ಇದು ನಾವು ಎರಡನೇ ಸಲ ಐತ್ರಿ, ಮೂರನೇ ಸಲ ನಾವು ಉಗ್ರ ಹೋರಾಟ ಮಾಡಕ್ಕೆ ಹಿಂದಂತ ನೋಡಲ್ಲ.
ಸಹಿ ಸಿಕ್ಕ ಹೊಡ್ಕೋ.
ಇಲ್ಲ ಇಲ್ಲ, ಮೈಸೂರದ ನೀವೇನ್ ಕನ್ಸಿಡರ್ ಮಾಡ್ತೀರಿ ಮಾಡ್ಕೊರಿ. ಇದು ಬಿ ಮತ್ತೆ ಜಿಲ್ಲಾಧಿಕಾರಿಗಳು ಇವೆಲ್ಲ, ಸಹಾಯಕ ಆಯುಕ್ತರು, ತಹಶೀಲ್ದಾರರು, Hulsoor.
ಮತ್ ನಮ್ಮ ಹುಲ್ಸೂರ್ ಔಷಧ.
ಯಾವುದೇ ಒಂದು ಕೆಲಸದಾಗಲಿ ಅದ್ರಾಗಲಿ ಇದರಲ್ಲಿ ಏನಂದ್ರೆ ಇದು ಮಾಡೋದು ಬೇಡ. ಕೆಲವು ಅಧ್ಯಕ್ಷ ಉಪಾಧ್ಯಕ್ಷರು ಅದಾರ, ಪಿ ಡಿ ಇವರು ಇದಾರೆ. ಅದಕ್ಕೆ ನಮ್ದು ಏನು ಉದ್ದೇಶ ಅಂದ್ರೆ ಮತ್ತೆ ಈ ರೀತಿ ಅಥವಾ ಇದಕ್ಕಿಂತ ಹೆಚ್ಚಿಗೆ ಆದ್ರೂ ನಾವು ತಯಾರಿರ್ಬೇಕಂತ ಸನ್ನದ್ಧವಾಗಿರ್ಬೇಕು. ಅದಕ್ಕೆ ಯಾವ ಯಾವುದೇ ಥರ ವೈಮನಸ್ಸು ಇಟ್ಕೊಳ್ಳಾರ್ದೇ ಒಂದು ಇದರಲ್ಲ ವರ್ಕ್ ಮಾಡೋ ಮತ್ತೊಂದ್ಸಲ ಈ ರೀತಿ ಆಗ್ಲಾರ್ದಂಗೆ ಹೆಚ್ಚಿಗೆ ಮಳೆ ಏನಿದ್ರು ಅದಕ್ಕೆ ತಾವೆಲ್ಲ ಸಲಹೆ ಸೂಚನೆ ಕೊಟ್ಟಿದ್ರಿ, ಬರ್ಕೊಂಡಾರ. ಮುಂಬರುವ ದಿನಗಳಲ್ಲಿ ಏನದ ಅದನ್ನು ಇದು ಮಾಡ್ತಾರೆ. ಹಾಂ, ನಮ್ಮ ಕಡೆ
ಸರ್, ಈಗ ಎಮರ್ಜೆನ್ಸಿ ಅದ ಸರ್ ಅದು.
ಇದು
ಒಂದ್ ಮಂದಿ ನೋಡಿದ್ರ ಪೂರ ಊರು ಊರು.
ಎ ಡಿ ಸಿ
ಇದು ಮೇಜರ್ ಅದ ಸರ್.
ಹೋಗಿದಕ್ಕೆ ನಾವು.
ಸರ್.
ಹತ್ತು ಬಾರ್ ಬಂದಿರಿ, ಮತ್ತೆ ನೋಡ್ಯಾರಿ ಅಂತ ಹೇಳ್ತಿದ್ರ. ಹತ್ತು ಬಾರ್ ಬಂದಿರಿ, ಮತ್ತೆ ಎಷ್ಟು ಸಲ ಬರೋರಿದ್ರಿ?
ಸರ್.